Hi hello welcome to my channel. ನಿಮ್ಮ ಪ್ರೀತಿ ಪಾತ್ರರು ಅಚಾನಕ್ಕಾಗಿ ಮಾತನಾಡುವುದನ್ನೇ ನಿಲ್ಲಿಸಿದ್ದಾರೆ, ನಿಮ್ಮ ಮೆಸೇಜ್ಗಳಿಗೆ ಉತ್ತರ ಕೊಡುತ್ತಿಲ್ಲವಾ ಎಂದು ಈ ವಿಡಿಯೋದಲ್ಲಿ ಅವರು ಯಾಕೆ ಹೀಗೆ ವರ್ತಿಸುತ್ತಿದ್ದಾರೆ ಮತ್ತು ನೀವು ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ.
ಅಚಾನಕ್ಕಾಗಿ ಮಾತನಾಡುವುದನ್ನು ನಿಲ್ಲಿಸಿದ್ದಾರೆ, ನಿಮ್ಮ ಮೆಸೇಜ್ಗಳಿಗೆ ಉತ್ತರ ಕೊಡುತ್ತಿಲ್ಲವಾ ಎಂದು ಈ ವಿಡಿಯೋದಲ್ಲಿ ಅವರು ಯಾಕೆ ಹೀಗೆ ವರ್ತಿಸುತ್ತಿದ್ದಾರೆ ಮತ್ತು ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ.
ಶಾಂತವಾಗಿರಿ.
ಶಾಂತವಾಗಿರಿ.
ಅತಿಯಾದ ಮೆಸೇಜ್ ಬೇಡ.
ಅತಿಯಾದ ಮೆಸೇಜ್ ಬೇಡ.
ಅವರು ಮಾತನಾಡುತ್ತಿಲ್ಲ ಎಂದು ನೀವು ಆತಂಕ ಪಡುವುದು ಅಸಹಜ.
ಅವರು ಮಾತನಾಡುತ್ತಿಲ್ಲ ಎಂದು ಆತಂಕ ಪಡುವುದು ಅಸಹಜ.
ಆದರೆ ನಿರಂತರವಾಗಿ ಮೆಸೇಜ್ ಅಥವಾ ಕರೆ ಮಾಡುವುದು ಅವರನ್ನು ಇನ್ನೂ ದೂರ ಮಾಡಬಹುದು.
ಆದರೆ ನಿರಂತರವಾಗಿ ಮೆಸೇಜ್ ಅಥವಾ ಕರೆ ಮಾಡುವುದು ಅವರನ್ನು ಇನ್ನೂ ದೂರ ಮಾಡಬಹುದು.
ಸ್ಪೇಸ್ ಕೊಡುವುದು ಕೆಲವೊಮ್ಮೆ ಪ್ರೀತಿ ಉಳಿಸುವ ಶಕ್ತಿಯುತ ಮಾರ್ಗ.
ಸ್ಪೇಸ್ ಕೊಡುವುದು ಕೆಲವೊಮ್ಮೆ ಪ್ರೀತಿ ಉಳಿಸುವ ಶಕ್ತಿಯುತ ಮಾರ್ಗ.
ಅವರ ದೃಷ್ಟಿಕೋನ ತಿಳಿದುಕೊಳ್ಳಿ.
ಅವರ ದೃಷ್ಟಿಕೋನ ತಿಳಿದುಕೊಳ್ಳಿ.
ಕೆಲವೊಮ್ಮೆ ಅವರು ಬ್ಯುಸಿಯಾಗಿರಬಹುದು ಅಥವಾ ವೈಯಕ್ತಿಕ ಸಮಸ್ಯೆ ಎದುರಿಸುತ್ತಿರಬಹುದು.
ಕೆಲವೊಮ್ಮೆ ಅವರು ಬ್ಯುಸಿಯಾಗಿರಬಹುದು ಅಥವಾ ವೈಯಕ್ತಿಕ ಸಮಸ್ಯೆ ಎದುರಿಸುತ್ತಿರಬಹುದು.
ನೇರವಾಗಿ ನೀನು ಹೀಗೆ ಏಕೆ ಎಂದು ಕೇಳುವ ಬದಲು ಎಲ್ಲ ಸರಿಯಿದೆಯೇ ಎಂಬ ಸೌಮ್ಯ ಮಾತು ಅವರ ಹೃದಯವನ್ನು ತೆರೆಸಬಹುದು.
ನೇರವಾಗಿ ನೀನು ಹೀಗೆ ಏಕೆ ಕೇಳುವ ಬದಲು ಎಲ್ಲ ಸರಿಯಿದೆಯೇ ಎಂಬ ಸೌಮ್ಯ ಮಾತು ಹೃದಯವನ್ನು ತೆರೆಸಬಹುದು.
ನಿಮ್ಮ ವರ್ತನೆಯನ್ನು ವಿಶ್ಲೇಷಿಸಿ.
ನಿಮ್ಮ ವರ್ತನೆಯನ್ನು ವಿಶ್ಲೇಷಿಸಿ.
ಇತ್ತೀಚೆಗೆ ನೀವು ಹೇಳಿದ ಮಾತು ಅಥವಾ ನೀವು ಮಾಡಿದ ಮೆಸೇಜಿಂದ ಅವರಿಗೆ ನೋವಾಗಿದೆಯೇ?
ಇತ್ತೀಚೆಗೆ ನೀವು ಹೇಳಿದ ಮಾತು ಅಥವಾ ನೀವು ಮಾಡಿದ ಮೆಸೇಜಿಂದ ಅವರಿಗೆ ನೋವಾಗಿದೆಯೇ?
ಇದ್ದರೆ ಅದನ್ನು ಒಪ್ಪಿಕೊಂಡು ಕ್ಷಮೆ ಕೇಳುವುದು ಸಂಬಂಧವನ್ನು ಪುನಃ ಕಟ್ಟಿಕೊಳ್ಳುವ ಮೊದಲ ಹೆಜ್ಜೆ.
ಇದ್ದರೆ ಅದನ್ನು ಒಪ್ಪಿಕೊಂಡು ಕೇಳುವುದು ಸಂಬಂಧವನ್ನು ಕಟ್ಟಿಕೊಳ್ಳುವ ಮೊದಲ ಹೆಜ್ಜೆ.
ಸಣ್ಣ ಸ್ಮರಣೆಯನ್ನು ಕಳುಹಿಸಿ.
ಸಣ್ಣ ಸ್ಮರಣೆಯನ್ನು ಕಳುಹಿಸಿ.
ಪ್ರೀತಿ ಪೂರ್ಣ ಮೆಸೇಜ್, ವಾಯ್ಸ್ ನೋಟ್ ಅಥವಾ ನಿಮ್ಮಿಬ್ಬರ ನೆನಪುಗಳ ಒಂದು ಕಟ್ ಫೋಟೋ ಕಳುಹಿಸಿ.
ಪ್ರೀತಿ ಪೂರ್ಣ ಮೆಸೇಜ್, ವಾಯ್ಸ್ ಅಥವಾ ನಿಮ್ಮಿಬ್ಬರ ನೆನಪುಗಳ ಒಂದು ಫೋಟೋ ಕಳುಹಿಸಿ.
ಇದು ಒತ್ತಡವಿಲ್ಲದೆ ನಿಮ್ಮ ಕಾಳಜಿಯನ್ನು ತೋರಿಸುತ್ತದೆ.
ಇದು ಒತ್ತಡವಿಲ್ಲದೆ ನಿಮ್ಮ ಕಾಳಜಿಯನ್ನು ತೋರಿಸುತ್ತದೆ.
ಮಾತನಾಡಲು ಸಮಯ ನೀಡಿ.
ಸಮಯ ನೀಡಿ.
ಎಲ್ಲವೂ ತಕ್ಷಣ ಸರಿಯಾಗುವುದಿಲ್ಲ.
ಎಲ್ಲವೂ ಸರಿಯಾಗುವುದಿಲ್ಲ.
ಅವರಿಗೆ ಸಮಯ ನೀಡಿ.
ಸಮಯ ನೀಡಿ.
ನಿಜವಾದ ಪ್ರೀತಿ ಇದ್ದರೆ ಅವರು ಮರಳಿ ಮಾತನಾಡುತ್ತಾರೆ.
ನಿಜವಾದ ಪ್ರೀತಿ ಇದ್ದರೆ ಮಾತನಾಡುತ್ತಾರೆ.
ನೀವು ಈ ವಿಡಿಯೋದಲ್ಲಿ ಹೇಳಿದ ಟಿಪ್ಸ್ ಅನುಸರಿಸಿ ನೋಡಿ.
ವಿಡಿಯೋದಲ್ಲಿ ಹೇಳಿದ ನೋಡಿ.
ನಿಧಾನವಾಗಿ ಅವರ ಹೃದಯದ ಬಾಗಿಲು ತೆರೆಯುತ್ತದೆ.
ನಿಧಾನವಾಗಿ ಬಾಗಿಲು ತೆರೆಯುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, Subscribe ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ.
ಈ ವಿಡಿಯೋ ಲೈಕ್ ಮಾಡಿ, Subscribe ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಒತ್ತಿ.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.